ಇವಾಗ ಸೂತ್ರ ಅನ್ನೋ ಒಂದು ಸಿನಿಮಾ ನೋಡ್ಕೊಂಡ್ಬಂದು ಬೇಡ ನಾನು ಆಗ್ಲೇ ಹೇಳಿದೆ ಅಂತ ಇದೀನಿ ಏನಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಥ್ರಿಲ್ಲರ್ಗಳು ಬರೋದು ತುಂಬ ತುಂಬಾ ತುಂಬಾ ಕಡಿಮೆ ಥ್ರಿಲ್ಲರ್ ಗಳು ಮೊದಲು ನಾವು ತ್ರಿಲ್ಲರ್ ತರ ಇರಲ್ಲ ಏನೋ ಒಂಥರ ಒಂದು ಫನ್ಯಾಗ ಹೋಗೋದರ ಇಲ್ಲಾಂದ್ರೆ ಒಂದು ಕಮರ್ಷಿಯಲ್ ಸಿನ್ಮಾ ಹೋಗೋದರನೇ ಇರುತ್ತೆ ಬಟ್ ಥ್ರಿಲ್ಲರ್ ಪಕ್ಕ ಥ್ರಿಲ್ಲರ್ ಬರೋದು ತುಂಬಾ ರೇರು ಎಂತ ಟ್ರೀರ್ ಅಂದ್ರೆ ಕೆಲವೊಂದು ಥ್ರಿಲ್ಲರ್ಗಳು ಅಂದ್ರೆ ವಿಲನ್ ಯಾರು ಅಂತ ಹುಡ್ಕೋದ್ರ ಮೇಲೆ ಹೋಗ್ತಾ ಇರುತ್ತೆ ಹೆಂಗೆ ಹೆಂಗ್ ಸಿಗ್ತಾನೆ ಏನ್ ಸಿಕ್ತಾನೆ ಅಂತ ಅಂದ್ಬಿಟ್ಟು ಬಟ್ ಇನ್ ಕೆಲವೊಂದು ಈ ತರ ಬರೋದು ತುಂಬಾ ರೇರ್ ಅಂದ್ರೆ ವಿಲನ್ ಯಾರು ಅಂತ ನಮ್ ಗೊತ್ತು ಎಲ್ಲಾರ್ಗು ಗೊತ್ತು ಬಟ್ ಏನಕ್ಕೆ ವಿಲನ್ ಸಿಕ್ಕಾದ್ಮೇಲೆ ಕತೆ ಕತೆ ಹೋಗ್ತಿರತ್ತೆ ಗೊತ್ತಾ ಅದು ಬಂದ್ಬಿಟ್ಟು ತುಂಬಾ ರೇರು ಬರೋದು ಅಂತ ಸಿನ್ಮಾ ಇದು ಪ್ರತಿಯೊಬ್ರು ಎಂಜಾಯ್ ಮಾಡ್ತಿರಾ ಸಿನ್ಮಾ ಅಂದ್ರೆ ಕಂಪ್ಲೀಟ್ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡ್ತಾರೆ ಸಿನಿಮಾ ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡಿಂಗ್ ಕ್ಲೈಮ್ಯಾಕ್ಸ್ ಮುಗಿಯೋವರೆಗೂ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡುವಂತ ಸಿನಿಮಾ ಸೂತ್ರದಾರಿ ನನ್ಗೆ ಗೆಲ ಎಲ್ಲ ಗಾಣ ನಾನು ಅಷ್ಟೇ ಅಣ್ಣ ಡೈರೆಕ್ಟ್ ಅಣ್ಣ ಹೋಗ್ಬಿಡೋಣ ಸೌಂಡ್ ಇಲ್ಲ ಜೋಶ್ ಇಲ್ಲ ಆರ್ ಸಿ ಬಿ ಕಪ್ಪೆ ಬೇಕಾದ್ರೆ ಕರೆಕ್ಟ್ ಆಗಿ ಮಾಡ್ಬೇಕು ಬಾಲರು ಆರ್ ಸಿ ಬಿ ಕಪ್ಪೆ ಬೇಕಾದ್ರೆ ಕರೆಕ್ಟ್ ಆಗಿ ಮಾಡ್ಬೇಕು ಬಾಲರು ಕನ್ನಡ ಇಂಡಸ್ಟ್ರಿಗೆ ತುಂಬಾ ದಿನ ಆದ್ಮೇಲೆ ಸೂಪರ್ ಆಗಿ ಬಂದಿದೆ ಒಂದು ಥ್ರಿಲ್ಲರ್

ಆಡಿಯನ್ಸ್ ತಲ್ಸಿರುತ್ತೆ ಕೂಸ್ಕೊಂಬಸ್ ತರಿಸಬಾರ್ದು ಗೂಸ್ ಕೂಸ್ಕೊಂಬ್ ಅಂದ್ರೆ ಫುಲ್ ಫೈನ್ ಆಗ್ಬಿಡ್ತೀವಿ ನಾವು ಹಾ ಸಿನಿಮಾ ಮೇಲೆ ಪ್ರತಿಯೊಬ್ಬರು ಚಪ್ಪಾಳೆ ತಟ್ಟಿ ಸಿನಿಮಾ ಮೇಲೆ ಪ್ರತಿಯೊಬ್ಬರು ಚಪ್ಪಾಳೆ ತಟ್ಟಿ ಈ ಸಿನಿಮಾ ದುಡಿಯೋರ್ ಒಳಗೆ ಎಲ್ಲಾರು ಅಣ್ಣ ಚಂದನ್ ಶೆಟ್ಟಿ ಒಬ್ರು ಮುಳುಗಿಸ್ಬಿಟ್ಟಿದ್ದಾರೆ ಅಣ್ಣ ಅವ್ರದ್ದು ಬರೀ ನೀವೆಲ್ಲ ನೋಡಿದೀವಿ ಮ್ಯೂಸಿಕ್ ಹೋಗಿ ನಮಗೆಲ್ಲ ಇಷ್ಟ ಅಣ್ಣ ನೋಡಿ ಎಲ್ಲಾರ್ಗು ಇಷ್ಟ ಅಣ್ಣ ಕಾಟನ್ ಕ್ಯಾಂಡಿ ಇಷ್ಟ ಮೂಳೆ ಬರೀ ಅವ್ರ ಸಾಂಗ್ ಗಳೆಲ್ಲ ಇಷ್ಟ ಬಟ್ ಆಕ್ಟಿಂಗ್ ಅಲ್ಲಿ ಎಲ್ಲಾರ್ಗು ಇಷ್ಟ ಆಗ್ಬಿಟ್ರಣ್ಣ ಇವರು ಬಂದ್ಬಿಟ್ಟು ಸೂತ್ರ ಇದಾರೆ

ಕೂತ್ಕೊಂಡು ಬಂದಿ ಹಂಗೆ ಎಲ್ಲರೂ ಸರ್ ಅದೆಲ್ಲ ಯಾಕ್ ಸರ್ ಇನ್ನು ಆಕ್ಟಿಂಗ್ ಎಷ್ಟ ಬಗ್ಗೆ ಹೇಳುವಂಗ್ ಬಗ್ಗೆ ಕಡಿಮೆನೆ ಡೈರೆಕ್ಷನ್ ಬಗ್ಗೆ ಹೇಳಿದ್ರು ಕಡಿಮೆನೆ ಹಂಗ್ ಚಂದ್ರನ ಆದ್ಮೇಲೆ ಇನ್ನೊಂದು ಮೇಜರ್ ಒಂದು ಕ್ಯಾರೆಕ್ಟರ್ ಇರುತ್ತೆ ಅವ್ರ ಬಗ್ಗೆ ಒಂದೇ ಒಂದ್ ಮಾತು ಬಿಡ್ತೀನಿ

ಓಡಲ್ ಹೋಗ್ತಾ ಇರ್ಬೇಕಾದ್ರೆ ಇರುತ್ತೆ ಹಂಸು ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಹಂಸು ಈ ಸಿನಿಮಾ ನೋಡ್ಬೇಕಾದ್ರೆ ಪ್ರತಿಯೊಬ್ರು ಬಂದ್ಬಿಟ್ಟು ಸಿನಿಮಾ ನೋಡಿ ಎಂಜಾಯ್ ಮಾಡ್ತಿರಾ ಎಂಜಾಯ್ ಮಾಡ್ತೀರಾ ಸಿನಿಮಾ ಪ್ರತಿಯೊಬ್ಬರು ಬಂದ್ಬಿಟ್ಟು ಸಿನಿಮಾ ನೋಡಿ ಕನ್ನಡ ಇಂಡಸ್ಟ್ರಿ ಬೆಳ್ಸಿ ಬೆಳೆಸಿ ಕನ್ನಡ ಇಂಡಸ್ಟ್ರಿ ಒಳ್ಳೆ ಥ್ರಿಲ್ಲರ್ ಬಂದಿದೆ ತುಂಬಾ ಥ್ರಿಲ್ಲರ್ ಬರೋದು ಅಂತ ಥ್ರಿಲ್ಲರ್ ಬಂದಿದೆ ಥ್ರಿಲ್ಲರ್ ಸಿನಿಮಾಗಳಿಗೆ ಬೆಳೆಸಿ ಒಳ್ಳೆ